ನಮಸ್ಕಾರ ಸ್ನೇಹಿತರೆ, ಮೀಸಲಾತಿಯ ಕಾರಣದಿಂದಾಗಿ, ಅಂದರೆ 50% ಇದ್ದಂಥ ಮೀಸಲಾತಿ 56%ಗೆ ಏರಿಕೆಯಾಗಿದ್ದರಿಂದಾಗಿ ಕೇವಲ ಶಿಕ್ಷಕರ ನೇಮಕಾತಿ, ಪೊಲೀಸ್ ನೇಮಕಾತಿ ಅಷ್ಟೇ ಅಲ್ಲ, ಉಳಿದಂಥ ಎಲ್ಲ ನೇಮಕಾತಿಗಳು ಕೂಡ ನಿಂತಿದ್ದು. ಇದೀಗ ನಿಮ್ಮೆಲ್ಲರಿಗೂ ಕೂಡ ಖುಷಿ ಕೊಡ್ತಕ್ಕಂಥ ಒಂದು ವಿಚಾರವನ್ನು ನಿಮ್ಮ ಜೊತೆ ಈ ಒಂದು ವಿಡಿಯೋದ ಮೂಲಕ ನಾನು ಹಂಚಿಕೊಳ್ಳಲಿದ್ದೇನೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಶಿಕ್ಷಕರ ನೇಮಕಾತಿ ಮತ್ತು ಪೊಲೀಸ್ ನೇಮಕಾತಿಗೆ ಹಲವಾರು ಜನ ಓದ್ತಾ ಇರ್ತೀರಿ. ಅದರಲ್ಲಿ ಬಿ.ಎಡ್ ಆಗಿಲ್ಲ ಮತ್ತು ಹೈಟ್ ಇಲ್ಲ ಅಂತಂದರೆ ಅಂಥವ್ರು ಏನು ಮಾಡ್ತಿರ್ತೀರಿ, ಕೆಪಿಎಸ್ಸಿ ಮತ್ತು ಕೆಇಎ ನಡೆಸುವಂಥ ಎಸ್ಡಿಎ, ಎಫ್ಡಿಎ, ಹೀಗೆ ಫಿಸಿಕಲ್ ಇಲ್ಲದೆ ಇರೋಂಥದ್ದು ಅಥವಾ ಡಿ.ಎಡ್, ಬಿ.ಎಡ್ ಇಲ್ಲದೆ ಇರತಕ್ಕಂಥ ಎಕ್ಸಾಮ್ಗಳಿಗೆ ಓದ್ತಾ ಇರ್ತೀರಿ. ಒಟ್ಟಾರೆಯಾಗಿ ಎಲ್ಲ ನೇಮಕಾತಿಗಳಿಗೂ ಸಂಬಂಧಪಟ್ಟ ಹಾಗೆ ಮೀಸಲಾತಿ ವಿಚಾರಕ್ಕಾಗಿ ನೇಮಕಾತಿಗಳು ನಡೆದಿರಲಿಲ್ಲ. ಬಟ್ ಇದೀಗ ಒಂದು ನೇಮಕಾತಿ ನಡಿಬಹುದು ಅನ್ನುವಂಥ ಒಂದಷ್ಟು ಸೂಚನೆಗಳು ಸಿಗ್ತವೆ. ಅದು ಏನು ಅಂತ ನಾವು ನೋಡೋದಾದರೆ ನೋಡಿ, ಮುಂಬರುವ ನೇಮಕಾತಿಗಳಲ್ಲಿ ಆಯ್ಕೆಯಾಗುವ ಒಟ್ಟು ಅಭ್ಯರ್ಥಿಗಳ ಪೈಕಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೀಸಲಾತಿ ಹೆಚ್ಚಳದ ಪ್ರಮಾಣದಲ್ಲಿ, ಅಂದರೆ 6% ಏನು ಹೆಚ್ಚಾಗಿದೆ, ಆಯ್ಕೆಯಾಗ್ತಕ್ಕಂಥ ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶ ಪತ್ರವನ್ನು ಪ್ರಕರಣ ಇತ್ಯರ್ಥವಾಗುವವರೆಗೆ ಕಾಯ್ದಿರಿಸಿ. ನೋಡಿ, ಎಲ್ಲ ಎಸ್ಸಿ ಎಸ್ಟಿ ಅಭ್ಯರ್ಥಿಗಳದಲ್ಲ, ಕೇವಲ 6% ಏನು ಹೆಚ್ಚಾಗಿದೆ, ಆ 6% ಮಾತ್ರ ಕಾಯ್ದಿರಿಸಿ, ಉಳಿದಂತೆ 94% ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶ ಪತ್ರವನ್ನು ನೀಡುವ ಷರತ್ತಿನ ಮೇಲೆ ತಾವು ನೋಡ್ಬೋದು, ಹೊಸದಾಗಿ ನೇರ ನೇಮಕಾತಿ ಅಧಿಸೂಚನೆಗಳನ್ನು ಹೊರಡಿಸಲು ಅನುಮತಿ ಕೋರಿ ರಾಜ್ಯ ಸರ್ಕಾರವು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದು, ಉಚ್ಚ ನ್ಯಾಯಾಲಯವು ಫೆಬ್ರವರಿ 12ರಂದು ಈ ಕುರಿತಂತೆ ತನ್ನ ತೀರ್ಪನ್ನು ಪ್ರಕಟಿಸಲಿದೆ. ಸ್ನೇಹಿತರೆ, ಈ ಹಿಂದೆ ಜನವರಿ 20ಕ್ಕೆ ಅನಿಸುತ್ತೆ ಬಹುಶಃ, ಅವತ್ತು ನಡೆದಂಥ ಒಂದು ಕೋರ್ಟ್ ಹಿಯರಿಂಗ್ನಲ್ಲಿ, ಫೆಬ್ರವರಿ 12ಕ್ಕೆ ನೆಕ್ಸ್ಟ್ ಹಿಯರಿಂಗ್ ನಡೆಯುತ್ತೆ. ಅಲ್ಲಿ ಅಷ್ಟರೊಳಗಡೆ ಏನಾದರೂ ರಾಜ್ಯ ಸರ್ಕಾರವು ಈ ಒಂದು ಮೀಸಲಾತಿ ವಿಚಾರಕ್ಕೆ ತನ್ನ ನಿಲುವನ್ನು ಸ್ಪಷ್ಟಪಡಿಸಿದರೆ ನಾವು ವಿಚಾರ ಮಾಡ್ತೀವಿ, ಅಂದರೆ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಡಬೇಕು ಕೊಡಬಾರ್ದು ಅನ್ನೋಂಥ ವಿಚಾರವನ್ನು ನಾವು ನೆಕ್ಸ್ಟ್ ಹಿಯರಿಂಗ್ನಲ್ಲಿ ಹೇಳ್ತೀವಿ ಅಂತೇಳಿ ಕೋರ್ಟ್ ಕಡೆಯಿಂದ ಒಂದು ಸೂಚನೆ ಬಂದಿತ್ತು. ಈಗ ಸ್ಪಷ್ಟವಾಗಿ ಸರ್ಕಾರದವರು ಹೇಳಿದರೆ ಏನು ಅಂತಂದರೆ, ನೋಡಿ, ಮೀಸಲಾತಿ ಹೆಚ್ಚಳದ ಪ್ರಮಾಣ ಏನು 6% ಹೆಚ್ಚಾಗಿದೆ, ಆ 6%ನ್ನು ನೇಮಕಾತಿ ಆದೇಶ ಪತ್ರ ನೀಡೋದಿಲ್ಲ. ಕೇವಲ 94% ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶ ಪತ್ರವನ್ನು ನೀಡುವಂಥದ್ದು. ಅಂದರೆ ಈ 6% ಏನಿದೆ, ಇದು ಕೋರ್ಟಿನ ಅಂತಿಮ ತೀರ್ಪು ಬಂದ ನಂತರ ಆ ಅಭ್ಯರ್ಥಿಗಳಿಗೆ, ಅಂದರೆ ಅದೇನು ಜಿಎಂ ಪರ ಬರುತ್ತೋ ಅಥವಾ, ಸಾರಿ, ಅಂದರೆ ಜಿಎಂ ಅಲ್ಲಿನೇ ಕಡಿಮೆ ಮಾಡಿ ಈಗ ಅದನ್ನು ಎಸ್ಸಿ ಎಸ್ಟಿಗೆ ಕೊಟ್ಟಿದ್ರಲ್ವ, ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ. ಹಾಗಾಗಿ ಅಂದರೆ ಈ 6%ನ್ನು ಹೈಕೋರ್ಟ್ ತೀರ್ಪು ಯಾವ ರೀತಿ ಬರುತ್ತೋ, ಅಂದರೆ ಈಗ ಜಿಎಂ ಪರ ಬಂದರೆ ಜಿಎಂ ಅಥವಾ ಮತ್ತು ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮೀಸಲಾತಿಗೆ ಸಂಬಂಧಪಟ್ಟಾಗ ಬಂದರೆ ಅವರಿಗೆ ಅಲ್ಲಿ ಆ ಒಂದು 6% ನೇಮಕಾತಿ ಆದೇಶ ಪತ್ರಗಳನ್ನು ನೀಡಬಹುದು ಅನ್ನೋಂಥದ್ದು. ಆ ಆ ಕಾರಣದಿಂದಾಗಿ ಎಲ್ರಿಗೂ ಕೂಡ ಈ ಒಂದು ವಿಚಾರಕ್ಕೆ ನೇಮಕಾತಿ ಭಾಳ ಡಿಲೇ ಆಗಿತ್ತು, ತಮಗೆಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಫೆಬ್ರವರಿ 12ರಂದು ಮಾನ್ಯ ಉಚ್ಚ ನ್ಯಾಯಾಲಯವು ರಾಜ್ಯ ಸರ್ಕಾರದ ಮನವಿಯನ್ನು ಪುರಸ್ಕರಿಸಿದರೆ ಹೊಸ ನೇರ ನೇಮಕಾತಿ ಅಧಿಸೂಚನೆಗಳನ್ನು ಹೊರಡಿಸಲು ಚಾಲನೆ ಸಿಗಲಿದೆ. ಒಂದು ವೇಳೆ ಉಚ್ಚ ನ್ಯಾಯಾಲಯವು ರಾಜ್ಯ ಸರ್ಕಾರದ ಮನವಿಯನ್ನು ತಿರಸ್ಕರಿಸಿದರೆ ರಾಜ್ಯ ಸರ್ಕಾರವು ಕೂಡಲೇ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಲಿದೆ. ನೋಡಿ, ಅದೇನೇ ಇರಲಿ, ಒಟ್ಟಾರೆಯಾಗಿ ಏನಪ್ಪ ಅಂತಂದರೆ ಫೆಬ್ರವರಿ 12ರಂದು ಈ ಹೈಕೋರ್ಟ್ನಲ್ಲೇ ಈ ಒಂದು ವಿಷಯ ಇತ್ಯರ್ಥ ಆಗ್ಬೋದು ಅನ್ನೋದು. ಅಂದರೆ ಸಂಪೂರ್ಣವಾಗಿ ವಿಷಯ ಇತ್ಯರ್ಥ ಆಗಲ್ಲ, ಬಹುತೇಕ 6%ನ್ನ ನಾವು ಉಳಿಸ್ಕೊಂಡು ಕೇವಲ 94%ಗೆ ನಾವು ನೇಮಕಾತಿ ಆದೇಶ ಪ್ರತಿ ಕೊಡ್ತೀವಿ. ಇಲ್ಲಿ ಉಳಿದಂಥ 6%ನ ನಿಮ್ಮ ಒಂದು ಅಂತಿಮವಾದಂಥ ತೀರ್ಪಿಗೆ ನಾವು ಕಾಯ್ದಿರಿಸಿರ್ತೀವಿ. ನಿಮ್ಮ ತೀರ್ಪು ಯಾವ ರೀತಿ ಬರುತ್ತೋ ನಾವು ಆ ಅಭ್ಯರ್ಥಿಗಳಿಗೆ ಆ ಒಂದು ಆದೇಶ ಪ್ರತಿಯನ್ನು ಕೊಡ್ತೀವಿ ಅಂದಾಗ ಅಲ್ಲಿ ಸಹಜವಾಗಿ ಕೋರ್ಟ್ ಒಪ್ಕೊಳ್ಬಹುದು ಅನ್ನೋಂಥದ್ದು ಎಲ್ಲರಲ್ಲಿಯೂ ಕೂಡ ಈಗ ಆಶಾಭಾವನೆ ಮೂಡಿದೆ. ಹಲವಾರು ದಿನಗಳಿಂದ ಈ ಒಂದು ನೇಮಕಾತಿಗಳು ನಡೆದಿಲ್ಲ ಅಂತೇಳಿ ಅಭ್ಯರ್ಥಿಗಳ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಬಹುತೇಕ ಅದರಲ್ಲೂ ಈ ಒಂದು PC, PSI ಮತ್ತು ಶಿಕ್ಷಕರ ನೇಮಕಾತಿ ದೊಡ್ಡ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು. ನೋಡಿ, ಶಿಕ್ಷಕರ ನೇಮಕಾತಿ ಅನ್ನುವಂಥದ್ದು 10,000ದಿಂದ ಹಿಡಿದು 11,000 ಶಿಕ್ಷಕರ ನೇಮಕಾತಿ ನಡೆಯುತ್ತೆ. ಪೊಲೀಸ್ ನೇಮಕಾತಿ ಅನ್ನುವಂಥದ್ದು ಎಲ್ಲ ರೀತಿ, ಅಂದರೆ DR ಆಗಿರ್ಬೋದು, ಸಿವಿಲ್ ಆಗಿರ್ಬೋದು, KSRP ಆಗಿರ್ಬೋದು, ಹೀಗೆ ಎಲ್ಲವೂ ಕೂಡ 7.5ರಿಂದ 8,000ದವರೆಗೆ ಈ ಒಂದು PC ಅಂದ್ರೆ ನೋಟಿಫಿಕೇಶನ್ ಆಗುವಂಥದ್ದು. ಹಾಗಾಗಿ ಬಹುತೇಕರು ಈ ಒಂದು PC, PSI ಮತ್ತು ಶಿಕ್ಷಕರ ನೇಮಕಾತಿಗೆ ಕಾಯ್ತಾ ಇದ್ದಾರೆ. ಇನ್ನು ಕೆಲವು ಅಭ್ಯರ್ಥಿಗಳು SD, FD, Group C ಹೀಗೆ ಮುಂತಾದ ಹುದ್ದೆಗಳಿಗೆ ಕಾಯ್ತಾ ಇದ್ರಿ. ಬಟ್ ಈ ಒಂದು ಮೀಸಲಾತಿ ಕಾರಣದಿಂದಾಗಿ ಎಲ್ಲವೂ ಕೂಡ ನೋಟಿಫಿಕೇಶನ್ ಆಗದೇ ಹಾಗೆ ನಿಂತಿದ್ದು. ಇದೀಗ ಗೊಂದಲ ಕ್ಲಿಯರ್ ಆಗ್ತಕ್ಕಂಥ ಒಂದು ಸಂಭವ ಇರೋದ್ರಿಂದ ಬಹುತೇಕ ಫೆಬ್ರವರಿ 12ರಂದು ಎಲ್ರಿಗೂ ಕೂಡ ಗುಡ್ ನ್ಯೂಸ್ ಸಿಗ್ಬೋದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಹಿಂದೆನೂ ಕೂಡ ನೋಡಿ, ನೇಮಕಾತಿ ಅಂದಾಗ ಒಂದೇನಾದರೂ ಗೊಂದಲ ಬಂದೇ ಬರುತ್ತಾ, ಅದರಲ್ಲಿ ಒಬ್ಬ ಅಲ್ಲ ಒಬ್ಬ ಅಭ್ಯರ್ಥಿಗಳು ಕೋರ್ಟಿಗೆ ಹೋಗ್ತಾನೆ ಇದ್ದರು. ಕೋರ್ಟ್ ಏನು ಮಾಡ್ತಾ ಇತ್ತು, <clears throat> ಎಷ್ಟು ಜನರಿಗೆ ಅಲ್ಲಿ ಸಮಸ್ಯೆ ಇದೆ ಅಷ್ಟು ಜನರನ್ನು ಹೊರತುಪಡಿಸಿ ಉಳಿದವರಿಗೆ ನೇಮಕಾತಿ ಆದೇಶ ಪ್ರತಿಯನ್ನು ಕೊಟ್ಟಂಥ ಉದಾಹರಣೆಗಳು ಇರ್ತಕ್ಕಂಥದ್ದು. ಉದಾಹರಣೆಗೆ 2022ರಲ್ಲಿ GPSTR ನೇಮಕಾತಿ ನಡೆದಿತ್ತು, ಅಂದರೆ 15,000 ಶಿಕ್ಷಕರ ನೇಮಕಾತಿ ನಡೆದಿತ್ತಲ್ಲ. ಆ ಸಂದರ್ಭದಲ್ಲಿ ಏನಾಯಿತು, ವಿವಾಹಿತ ಮಹಿಳೆಯರು ಕ್ಯಾಸ್ಟ್ ಇನ್ಕಮನ್ನು ತಂದೆದು ಕೊಡಬೇಕು ಅಥವಾ ಗಂಡಂದು ಕೊಡ್ಬೇಕು ಅನ್ನೋಂಥ ಗೊಂದಲ ಬಂದಾಗ ಅದು ಕೋರ್ಟ್ ಮೆಟ್ಲೇರಿತ್ತು. ಹೆಚ್ಚು ಕಡಿಮೆ ಒಂದು 8-9 ತಿಂಗಳು ಎಲ್ರಿಗೂ ಕೂಡ, ಅಂದರೆ ಏನು 15,000 ನೇಮಕಾತಿಯಲ್ಲಿ ಆಯ್ಕೆಯಾದಂಥ ಎಲ್ಲ ಅಭ್ಯರ್ಥಿಗಳದ್ದು ಕೂಡ ಆರ್ಡರ್ ಕಾಪಿಯನ್ನು ಕೊಟ್ಟಿರಲಿಲ್ಲ. ಆ ನಂತರ ಸರ್ಕಾರದವರು ಏನು ಮಾಡಿದರು, ಕೆಲವು ಅಭ್ಯರ್ಥಿಗಳದ್ದು ಈ ಕೇಸಿಗೆ ಕೆಲವು ಅಭ್ಯರ್ಥಿಗಳಿಗೆ ಸಂಬಂಧನೇ ಇಲ್ಲ, ಅಂಥ ಅಭ್ಯರ್ಥಿಗಳಿಗೆ ನಾವು ಆರ್ಡರ್ ಕಾಪಿ ಕೊಡ್ತೀವಿ. ಈಗೇನು ಮಹಿಳಾ ಅಭ್ಯರ್ಥಿಗಳದ್ದು ಏನು ಕೇಸಿದೆ, ಈ ಒಂದು ಕ್ಯಾಸ್ಟ್ ಇನ್ಕಮ್ನ ಗಂಡಂದು ಕೊಡಬೇಕಿತ್ತು ಅಥವಾ ತಂದೆದು ಕೊಡಬೇಕಿತ್ತು ಅನ್ನುವಂಥದ್ದು ಏನಿದೆಯಲ್ಲ, ಈ ಗೊಂದಲ ಇರ್ತಕ್ಕಂಥ ಕೇವಲ ಎಷ್ಟು ಅಭ್ಯರ್ಥಿಗಳಿದ್ದಾರೆ ಅಷ್ಟು ನಾವು ಸೀಟ್ಗಳಿಗೆ ಕೌನ್ಸಿಲಿಂಗ್ ಮಾಡಲ್ಲ ಅಂತೇಳಿ ಕೋರ್ಟ್ ಮೊರೆ ಹೋದಾಗ ಕೋರ್ಟ್ ಅದಕ್ಕೆ ಒಪ್ಕೊಂತ. ಯಾಕಂದರೆ ಸಮಸ್ಯೆ ಇಲ್ಲದೆ ಇರೋರಿಗೆ ಯಾಕೆ ಸಮಸ್ಯೆ ಮಾಡೋದು? ಆ ಇರ್ತಕ್ಕಂಥ ಪೋಸ್ಟ್ಗಳನ್ನು ಖಾಲಿ ಉಳಿಸ್ಕೊಂಡ್ರು. ಅಂದರೆ ಒಂದು ಹೆಚ್ಚು ಕಡಿಮೆ 400 ಪೋಸ್ಟ್ಗಳು ಉಳಿದಿರ್ಬೇಕು ಅನಿಸುತ್ತೆ. ನನಗಷ್ಟು ನಿಖರವಾದ ಸಂಖ್ಯೆ ಗೊತ್ತಿಲ್ಲ. ಬಟ್ ಒಂದು 350ರಿಂದ 400 ಪೋಸ್ಟ್ಗಳಿಗೆ ಇನ್ನೂ ಕೌನ್ಸಿಲಿಂಗ್ ನಡೆದೇ ಇಲ್ಲ. ಅದು ಕೆಎನಲ್ಲಿ ಈಗ ವಾಪಸ್ ಕೆಎಗೆ ಬಂದಿದೆ. ಅಂದರೆ ಸಾರಿ, ಕೆಎ ಅಲ್ಲ, ಕ್ಷಮೆ ಇರಲಿ, ಕೆಎಟಿಗೆ ವಾಪಸ್ ಸುಪ್ರೀಂ ಕೋರ್ಟಿಂದ ವಾಪಸ್ ಕೆಎಟಿಗೆ ಕಳಿಸಿದೆ. ಅಂದರೆ ಇದೊಂದು ಆಡಳಿತಾತ್ಮಕ ಕಾರಣ ಆಗಿರೋದ್ರಿಂದ ನೀವು ಅಲ್ಲೇ ಬಗೆಹರಿಸ್ಕೊಳ್ರಿ ಅಂತ ವಾಪಸ್ ಕೆಎಟಿಗೆ ಬಂದಿದೆ. ಆ ಕಾರಣದಿಂದಾಗಿ ಇಲ್ಲಿ ಅದು ಯಾವ ರೀತಿ ತೀರ್ಪು ಬರುತ್ತೋ ಅವರಿಗೆ ಆರ್ಡರ್ ಕಾಪಿಯನ್ನು ಕೊಡ್ತಾರೆ. ಈ ರೀತಿಯೇ ಕೇವಲ ಇದು ಶಿಕ್ಷಕರ ನೇಮಕಾತಿ ಅಂತಲ್ಲ, ಬಹುತೇಕ ನೇಮಕಾತಿಗಳಲ್ಲಿ ಏನೋ ಅಚಾನಕ್ಕಾಗಿ ಒಂದಲ್ಲ ಒಂದು ಗೊಂದಲಗಳು ಏರ್ಪಡ್ತವೆ, ಕೋರ್ಟ್ಗೆ ಹೋಗುತ್ತೆ. ಅಲ್ಲಿ ಕೋರ್ಟಿಂದ ಯಾರಿಗೆಲ್ಲ ತೊಂದರೆ ಇಲ್ವೋ ಅಂಥವ್ರಿಗೆ ಆದೇಶ ಪ್ರತಿ ನೀಡ್ರಿ, ತೊಂದರೆ ಇದ್ದಂಥ ಪೋಸ್ಟ್ಗಳಿಗೆ ಕೌನ್ಸಿಲಿಂಗ್ ಮಾಡಬೇಡ್ರಿ, ಹಾಗೆ ಬಾಕಿ ಉಳಿಸ್ರಿ ಅಂತ ಹೇಳಿರ್ತಾರೆ. ಆ ಪ್ರಕಾರ ನೇಮಕಾತಿ ನಡೀತವೆ. ಇಲ್ಲಿ ಏನಾಗಿದೆ ನೋಡಿ, 96% ಜನರಿಗೆ, ಅಂದರೆ ಈ 96% ಮೀಸಲಾತಿಗೆ ಯಾವುದೇ ತೊಂದರೆ ಇಲ್ಲ. ಅಂದರೆ ಈಗ ಉದಾಹರಣೆಗೆ ಕೆಟಗರಿ 1 ಆಗಿರ್ಬೋದು ಅಥವಾ 2A ಆಗಿರ್ಬೋದು, 2B, SC, ST, GM, ಹೀಗೆ ಇಲ್ಲಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಮತ್ತು ಈ ಕೇಸ್ಗೆ ಏನೂ ಸಂಬಂಧ ಇಲ್ಲ. ಒಂದು ವೇಳೆ ಈಗ ಫೆಬ್ರವರಿ 12ರಂದು ನೇಮಕಾತಿ ಮಾಡ್ಕೊಳ್ಳೋಕ್ಕೆ ಒಂದು ಮಧ್ಯಂತರ ಆದೇಶವನ್ನು ಕೋರ್ಟ್ ನೀಡಿತು ಅಂದರೆ ಆಗ ನೇಮಕಾತಿಯನ್ನು ಮಾಡ್ಕೊಳ್ತಾರೆ. ಮತ್ತು 94%ಗೆ ಮಾತ್ರ ಮಾಡ್ತಾರೆ. ಉಳಿದಂಥದ್ದು ಏನು 6% ಇದೆ, ಆ ಮುಂದೆ ಕೋರ್ಟು ಯಾರ ಪರ ತೀರ್ಪು ಕೊಡುತ್ತೆ ಅವರಿಗೆ ಬಹುತೇಕ ಆಗ್ತಕ್ಕಂಥದ್ದು, ಅಂದರೆ ಅವ್ರಿಗೆ ಆರ್ಡರ್ ಕಾಪಿಯನ್ನು ಕೊಡ್ಬೋದಾದಂಥ ಒಂದು ಚಾನ್ಸಸ್ ಇರುತ್ತೆ. ಇಲ್ಲಿ ಇನ್ನೊಂದು ಕೂಡ ಇದೆ, ಒಂದು ವೇಳೆ ಮನವಿಯನ್ನು ತಿರಸ್ಕರಿಸಿದರೆ ರಾಜ್ಯ ಸರ್ಕಾರವು ಕೂಡಲೇ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಲಿದೆ ಅಂತ ಈ ಪೇಪರ್ ಕಟಿಂಗಲ್ಲಿ ಬಂದಿರತಕ್ಕಂಥದ್ದು. ಅವರು ಈ ಎಲ್ಲ ಮಾಹಿತಿಯನ್ನು ಹೇಗೆ ಕಲೆಕ್ಟ್ ಮಾಡಿದ್ರೋ ಗೊತ್ತಿಲ್ಲ. ಅಂದರೆ ಮೇಲ್ಮನವಿಯನ್ನು ಸಲ್ಲಿಸ್ತಾರೋ ಬಿಡ್ತಾರೋ ಅದು ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು. ಅದನ್ನು ಬಹುತೇಕ ಏನಾದರೂ ಅಥವಾ ಯಾರಾದರೂ ಸಚಿವರನ್ನು ಅಥವಾ ಸರ್ಕಾರದ ಬೇರೆ ಅಂದರೆ ಕಾನೂನು ಸಚಿವರಾಗಿರ್ಬೋದು ಅಥವಾ ಬೇರೆ ಬೇರೆ ಸಚಿವರು ಯಾರಾದ್ರೂ ಈ ರೀತಿ ಮಾಹಿತಿ ಕೇಳ್ಕೊಂಡು ಏನಾದರೂ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ನಮ್ಮ ಉದ್ದೇಶ ಏನಪ್ಪ ಅಂತಂದರೆ, ಫೆಬ್ರವರಿ 12ರಂದು ನಡೆಯುವಂಥ ಈ ಒಂದು ಕೋರ್ಟ್ ಹಿಯರಿಂಗ್ನಲ್ಲಿ ನಮ್ಮ ಈಗೇನು ನೇಮಕಾತಿಗೆ ಸಂಬಂಧಪಟ್ಟಂತೆ ಎಲ್ಲರೂ ಆಶಾಭಾವನೆ ಇರ್ತಕ್ಕಂಥದ್ದು. ಅಂದರೆ ಫೆಬ್ರವರಿ 12ರ ಕಡೆನೇ ಎಲ್ಲರೂ ದೃಷ್ಟಿ ಇರ್ತಕ್ಕಂಥದ್ದು. 12ಕ್ಕೆ ಒಂದು ಕೋರ್ಟ್ ಕಡೆಯಿಂದ ಗುಡ್ ನ್ಯೂಸ್ ನಮ್ಮೆಲ್ರಿಗೂ ಬರಲಿ ಅಂತ ನಾನು ಕೂಡ ಆಶಿಸ್ತಾ, ಬಹುತೇಕ 100ಕ್ಕೆ 100 ನಿಮಗೆ ಗುಡ್ ನ್ಯೂಸ್ ಸಿಕ್ಕೇ ಸಿಗುತ್ತೇನೋ ಅಂತಲೂ ಕೂಡ ನಾನು ಭರವಸೆಯನ್ನು ಕೂಡ ನೀಡ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೊತೆಗೆ ಯಾವುದೇ ಕಾರಣಕ್ಕೂ ಇನ್ನೂ ಲೇಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇರ್ತಕ್ಕಂಥ ಸಂಖ್ಯೆನ ನೋಡ್ತಾರೆ ವಿನಃ, ಮತ್ತು ಇನ್ನೊಂದೇನಂತಂದರೆ ಅಲ್ಲಿ ಈಗ ಅಲ್ಲಿ ಸಂಖ್ಯೆ ದೊಡ್ಡದೋ ಸಣ್ಣದೋ ಸಮಸ್ಯೆ ಅಲ್ಲ, ಸಮಸ್ಯೆ ಆಗಿದೆಯೋ ಇಲ್ಲ ಅನ್ನೋಂಥದ್ದು ಮುಖ್ಯ ಆಗುತ್ತೆ. ಈಗ ಇರ್ತಕ್ಕಂಥದ್ದು ಏನಪ್ಪ ಅಂದರೆ 6% ಅಲ್ಲ, 6%ಗೆ ಏನು ತೀರ್ಮಾನ ಕೈಗೊಳ್ಳಬೇಕು ಅನ್ನೋದನ್ನು ಕೋರ್ಟು ವಿಚಾರಣೆ ಮಾಡ್ತಾ ಮಾಡ್ತಾ ಮುಂದೆ ಒಂದು ತೀರ್ಪನ್ನು ಕೊಡುತ್ತೆ. ಆ ಅಂತಿಮ ತೀರ್ಪು ಪ್ರಕಟ ಆದ ನಂತರ ಕೋರ್ಟಿನ ತೀರ್ಪಿನ ಅನ್ವಯ ಅದನ್ನು 6% ಪ್ರಕಾರ ಅದನ್ನು ಯಾರಿಗೆ ನೇಮಕಾತಿ ಆದೇಶ ಕೊಡಬೇಕು ಸರ್ಕಾರ ಕೊಡುತ್ತೆ. ಆದರೆ ಉಳಿದಂತೆ ಏನು 94% ಮೀಸಲಾತಿದೆ, ಈ ಒಂದು 94%ಗೆ ಸಂಬಂಧಪಟ್ಟಂತೆಯೂ ಕೂಡ ಈಗ ಬಹುತೇಕ ಇದ್ರ ಪ್ರಕಾರ ನೇಮಕಾತಿ ಆಗ್ತಕ್ಕಂಥದ್ದು ಬಹುತೇಕ 12ರಿಂದ ಆಗ್ಬೋದು ಅನ್ನೋಂಥದ್ದು. ಅಂದರೆ 12ಕ್ಕೆ ಕೋರ್ಟ್ ಅವಕಾಶವನ್ನು ಕೊಡುತ್ತೆ. ಅಂದರೆ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ PC, PSI, teacher ಹೀಗೆ ಅಂದರೆ pst, gpt, hstr ಹೀಗೆ ಅನೇಕ ನೋಟಿಫಿಕೇಷನ್ಗಳು ಕೂಡ. PU lecturer ನೋಡಿ, 2022ರಲ್ಲೇ ಹಣಕಾಸು ಇಲಾಖೆ ಅನುಮತಿ ಸಿಕ್ಕಿದೆ. ಆ PU lecturer notification ಕೂಡ ಕ್ಲಿಯರ್ ಆಗುತ್ತೆ, ಅಂದರೆ ನೋಟಿಫಿಕೇಷನ್ ಕೂಡ ಆಗುತ್ತೆ. ಆ ಕಾರಣದಿಂದಾಗಿ ಇನ್ನೂ ವೇಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ.